ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಈ ಟಿ ವಿ ಚಾನಲ್ ಅವರು ಎಷ್ಟು ನಾಟಕ ಆಡ್ತಾರೆ, ಎಷ್ಟು ಸುಳ್ಳು ಸುದ್ದಿಗಳನ್ನು ತೋರಿಸ್ತಾರೆ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ನಮಗೆ ಏನು ಟಿ ವಿಲಿ ಇವತ್ತು ಸತ್ಯ ಹರಿಶ್ಚಂದ್ರ ತುಂಡುಗಳು ಕುಂತ್ಕೊಂಡು ಮಾತಾಡ್ತಾರೆ, ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತಾರೆ ಇವರು. ಇವರು ಮಾತಾಡೋದು ಏನಿದೆಯಲ್ಲ, ಇವ್ರು ಏನು ಮಾತಾಡ್ತಾರಲ್ಲ, ಬಾಯ್ ಬಡ್ಕೊಂತಾರಲ್ಲ, ಇವರೆಲ್ಲ ಮಾತನಾಡುವುದು ಈ ಲೆಕ್ಕಾಚಾರ ನೋಡಿದ್ರೆ ಬರೀ ಸುಳ್ಳು ಸುಳ್ಳು ಅನ್ಕೋಬೇಕು ಹಂಗಂತ ಎಲ್ಲ ಕಡೆನೂ ಜನ ಹೇಳ್ತಾ ಇದ್ದಾರೆ. ಚಾನಲನ್ನು ಮಾತಾಡೋದೆಲ್ಲ ಬರೀ ಸುಳ್ಳು, ಚಾನಲ್ ಬರೋದೆಲ್ಲ ಸುಳ್ಳು, ದುಡ್ಡು ಕೊಟ್ಟರೆ ಏನು ಬೇಕಾದ್ರೆ ತೋರಿಸ್ತಾರಂತ ಎಲ್ಲ ಕಡೆನೂ ಮಾತಾಡ್ತಾ ಇದ್ದಾರೆ. ಇವ ಇವತ್ತಿನ ಜನಗಳು ಎಲ್ಲಿ ಹೋದ್ರೂ ಅಯ್ಯೋ ಥೂ ಈ ನನ್ನ ಮಕ್ಕಳ ಹಿಂಗೆ ಹಿಂಗೆ ಇಂತಿಂಥ ಕೆಟ್ಟ ಕೆಟ್ಟದಾಗೆಲ್ಲ ಚಾನಲ್ಗಳವ್ರನ್ನ ಬೈತಾ ಇದ್ದಾರೆ ಜನಗಳು. ಅಂದರೆ ಇವರು ಸಾರ್ವಜನಿಕರಿಗೆ ಯಾವ ರೀತಿ ಸುದ್ದಿ ಮುಟ್ಟಿಸ್ಬೇಕು, ಯಾವ ರೀತಿ ತಿಳಿಸ್ಬೇಕು ಅನ್ನೋದು ಇವ್ರಿಗೆ ಪರಿಜ್ಞಾನ ಅನ್ನೋದಿಲ್ಲ. ಮತ್ತು ಇವ್ರು ಯಾರೂ ಕೂಡ ಸರಿಯಾಗಿ ಓದ್ಕೊಂಡಿಲ್ಲ, ಇವ್ರು ಯಾರೂ ಕೂಡ ಜರ್ನಲಿಸ್ಟ್ ಅಂತೂ ಅಲ್ವೇ ಅಲ್ಲ, ಎಲ್ಲ ಒಳ್ಳೆ ಕೆಲ್ಸಕ್ಕೆ ಬರ್ತಾವ ಅಜ್ಞಾನಿಗಳು ಥರ ಆಡ್ತಾ ಇದ್ದಾರೆ. ಇವರು ಸುದ್ದಿ ಕೊಡೋದು ಯಾವ ಥರ ಕೊಡಬೇಕು, ಜನಗಳಿಗೆ ಯಾವ ಥರ ಮುಟ್ಟಿಸ್ಬೇಕು ಅನ್ನೋದೇ ಪರಿಜ್ಞಾನ ಇಲ್ಲದೆ ಒಳ್ಳೆ ತುಕಾಲಿಗಳು ಥರ ಬಾಯ್ ಬಡ್ಕೊಂತ ಇದ್ದಾರೆ ಈ ಚಾನಲ್ಗಳಲ್ಲಿ. ನೋಡಿ, ದಿವ್ಯ ವಸಂತು ಮತ್ತು ರಾಜ್ ನ್ಯೂಸ್ ವೆಂಕಟೇಶ್ ಮತ್ತು ದಿವ್ಯ ವಸಂತನವರ ಅವ್ರ ಯಾರ ಅಣ್ಣ ಅಂತೆ, ಇವರೆಲ್ಲ ಸೇರ್ಕೊಂಡು ಇಂದಿರಾನಗರದ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಲ್ಲಿ ಒಂದು ಹುಡುಗಿನ ಇವರೇ ಕೆಲ್ಸಕ್ಕೆ ಸೇರಿಸಿ ಆ ಹುಡುಗಿಯತ್ತ ದಿವ್ಯ ವಸಂತ್ ಏನಿದ್ರಲ್ಲ ಅವ್ರ ಅಣ್ಣನ ಅಲ್ಲಿಗೆ ಕಳಿಸಿ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ, ಅವನು ಮಸಾಜ್ ಮಾಡಿಸ್ಕೊಳ್ದಂಗೆ ಮಾಡಿ ಆ ಹುಡುಗಿನ ತಬ್ಕೊಂಡು ಪಬ್ಕೊಂಡು ಎಲ್ಲ ಹೆಂಗೆ ಮಾಡ್ಕೊಂಡು ಫೋಟೋ ತೆಗ್ಸ್ಕೊಂಡು ಅದನ್ನು ಆ ಏನು ಬ್ಯೂಟಿ ಪಾರ್ಲರ್ ಓನರ್ ಇದಾರಲ್ಲ, ಸ್ಪಾ ಓನರು, ಆ ಸ್ಪಾ ಓನರ್ಗೆ ಬ್ಲ್ಯಾಕ್ ಮೇಲ್ ಮಾಡೋದು, ನಿಮ್ಮ ಸ್ಪಾ ಅಲ್ಲಿ ವೈಶ್ಯವಾಟಿಕೆ ನಡೀತಾ ಇದೆ, ದಂಧೆ ನಡೀತಾ ಇದೆ ಅಂತಂದು ಹೇಳ್ಬಿಟ್ಟು ಹದಿನೈದು ಲಕ್ಷಕ್ಕೆ ಕುಂದಿಸ್ತಾರೆ. ಅಂದರೆ ಇವ್ರು ಎಂಥ ಸಾಚಗಳು, ಚಾನಲ್ ಅವರು ಎಂಥ ಸಾಚಗಳು ಥರ ಮಾಡ್ತಾ ಇದ್ದಾರೆ. ಅವನು ಹೇಳ್ತಾನೆ, ಏಯ್ ಒಂದು ಲಕ್ಷಕ್ಕೆ ಹಿಂಗೆ ಲಕ್ಷ ಆಗಲ್ಲಮ್ಮ, ಹದಿನೈದು ಲಕ್ಷ ಕೊಡಲೇಬೇಕು ಅಂತ ಅವನು ವೆಂಕಟೇಶ್ ಹೇಳ್ತಾನೆ. ಯಾರು? ರಾಜ್ ನ್ಯೂಸ್ನವನು. ಇವರು <coughs> ನೋಡಿ ಹದಿನೈದು ಲಕ್ಷ ಅಂದರೆ ಮೂರು ಜನನು ಐದೈದು ಲಕ್ಷ ಕುಂದ್ರಸ್ಕೊಳಕ್ ಮಾಡ್ತಾ ಇದ್ದಾರೆ. ಅಂದರೆ ಇವರು ಮೈ ಬಗ್ಸಿ ದುಡ್ಕೊಂಡ್ ತಿನ್ನಕ್ ಆಗದಿರೋರು ಈ ಕೆಲಸ ಮಾಡ್ತಾ ಇದ್ದಾರೆ. ಮೈ ಬಗ್ಸಿ ಇವ್ರ ಕೈಲೇ ದೇವ್ರನ್ನ ದುಡಿಯೋಕ್ಕಾಗಲ್ಲ. ಇವ್ರಿಗೆಲ್ಲ ನಾಳೆ ದಿನ ಬರಬಾರ್ದು ಕಾಯಿಲೆಗಳು ಬರ್ತವೆ. ಯಾಕಂದ್ರೆ ಸುಳ್ಳು ಹೇಳ್ಕೊಂಡು ಇನ್ನೊಬ್ಬರ ದುಡ್ಡಲ್ಲಿ ತಿಂದು ಸೋಯ್ಕಿ ಮಾಡೋರು ಯಾವತ್ತು ಕೂಡ ಅವರು ನೆಮ್ಮದಿಯಾಗಿರೋಕ್ಕಾಗಲ್ಲ. ಅವ್ರಿಗೆ ಬರಬಾರ್ದು ಬಂದೇ ಸಾಯೋದು, ಹಂಗೆ ಸಾಯಲ್ಲ. ಇವ್ರು ಈ ಥರ ಮಾಡಿ ಆ ಸ್ಪಾ ಓನರು ಧೈರ್ಯ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟದಕ್ಕೆ ಇವತ್ತು ಏನು ಇಡೀ ರಾಜ್ಯಕ್ಕೆ ಖುಷಿ ಪಡುವ ಸುದ್ದಿ ಅಂತ ಹೇಳಿ ಹೇಳಿ ಬಾಯ್ ಬಡ್ಕಂಡಲ್ಲ ಇವತ್ತು. ಆ ಅವತ್ತಿನಿಂದ ಬರೀ ಇಡೀ ರಾಜ್ಯನ ಖುಷಿ ಪಡುವ ಸುದ್ದಿ ಎಲ್ಲದು. ಯಾರು ಪ್ರೆಗ್ನೆಂಟ್ ಆಗಂಗಿಲ್ಲ, ಯಾರು ಡೈವರ್ಸ್ ಆಗಂಗಿಲ್ಲ, ಯಾರು ಗಂಡ ಹೆಂಡತಿ ಜಗಳ ಮಾಡಂಗಿಲ್ಲ, ಎಲ್ಲದನ್ನು ರಾಜ್ಯನ ಖುಷಿ ಪಡುವ ಸುದ್ದಿ, ಎಲ್ಲದೂ ರಾಜ್ಯ ಕೂಡ ಕುಡಿ ಇದು ಏನೋ ಖುಷಿ ಪಡೋ ಸುದ್ದಿ ಅಂತ ಹೇಳಿ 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 ಈಗ ಆ ಒಮ್ಮನೆ ಕಾಣಿಸ್ತಾ ಇಲ್ಲ. ಇವಾಗ ಎಲ್ಲೋ ಕಣ್ಮರೆ ಆಗ್ಬಿಟ್ಟವಳೆ. ಎಲ್ಲಿ ಹೊಂಟಗಳೋ, ಯಾವ ಕಡೆ ಹೊಂಟಗಳೋ, ಯಾವ ಬಿಲದಲ್ಲಿ ಸೇರ್ಕೊಂಡ್ಬಿಟ್ಟವಳೋ, ಯಾರ ಮನೇಲಿ ಸೇರ್ಕೊಂಡವಳೋ. ಮೋಸ್ಟ್ಲಿ ಇವ ಅಮ್ಮ ಎಲ್ಲಿರ್ತಾಳಂದ್ರೆ ನನ್ನ ಪ್ರಕಾರ ಸೋನು ಗೌಡನ ಜೊತೆಗಿರ್ಬೋದು. ಯಾವಾಗ ನೋಡಿದ್ರು ಆ ಸೋನು ಗೌಡ ಜೊತೆಗೆ ವಿಡಿಯೋ ಮಾಡ್ಕೊಂಡಿರೋರು. ಯಾವಾಗ ನೋಡಿದ್ರು ಸೋನು ಗೌಡ್ರು, ಇವ್ರು ಯಾರೋ ನಿವೇದಿತ ಗೌಡ್ರು, ಇವರೆಲ್ಲ ಸೇರ್ಕೊಂಡು ಒಂದೊಂದು ಕಡೆ ವಿಡಿಯೋ ಮಾಡ್ಕೊಂಡು, ಆ ಅವ್ನು ಯಾವನ ವೆಂಕಟೇಶ್ ಅಂತ ಒಳ್ಳೆ ಏನು ಹೆಂಗೆ ಅಯ್ಯಪ್ಪ ಹೆಂಗವನೇ ಅಂತ ಜೊತೆಗೆ ಹೋಗಿ ಇವು ಎಲ್ಲ ಕಾಪಿ ಮುಂಡತಾವು, ಇವು ಎಲ್ಲ ಸುದ್ದಿ ಮಾಡಾರೇನ್ರಿ? ಚಾನಲ್ ಅವ್ರಿಗೆ ಮಕ್ಳಿಗೆ ಬೇಕು ಮೊದಲು. ಚಾನಲ್ ಓನರು ಇಂಥವ್ರನ್ನೆಲ್ಲ ಇಟ್ಕೊಂಡು ಸುದ್ದಿ ಕೊಡ್ತಾರೆ. ಆ ಇವೆಲ್ಲ ಬಾಯ್ ಬಡ್ಕೊಂಡು ಜನಗಳಿಗೆ ಬಕ್ರ ಮಾಡ್ಕೊಂಡು, ಜನಗಳಿಗೆ ಮೋಸ ಮಾಡ್ಕೊಂಡು, ಆ ಈ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜನ ಏನು ಮಾಡ್ತಾಯಿದಾರೆ ಗೊತ್ತಾ? ಯಾರು ದುಡ್ಡು ಕೊಡ್ತಾರೋ ಅವ್ರು ಸುದ್ದಿ ಹಾಕಲ್ಲ, ಯಾರು ದುಡ್ಡು ಕೊಡೋದಿಲ್ವೋ ಅವ್ರು ಸುದ್ದಿ ಹಾಕ್ತಾರೆ. ಈ ಥರ ಜನಗಳು ಮಾತಾಡ್ಕೊಂತ ಇದ್ದಾರೆ. ನಿಮಗೆ ಚಾನಲ್ ಅವ್ರಿಗೆ ನಾಚಿಕೆ ಅನ್ನೋದು, ಮಾನ ಮರ್ಯಾದೆ ಅನ್ನೋದು ಇದ್ರೆ ಎಲ್ಲರನ್ನ ಒಂದೇ ಥರ ತೋರಿಸಿ, ಬರೀ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ತೋರಿಸಿ ಕುತ್ಕೋಬೇಡಿ. ಎಲ್ಲರದು ಎಷ್ಟೊಂದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಆ ಸಮಸ್ಯೆಗಳ ಬಗ್ಗೆ ತೋರಿಸಿ. ಈ ಥರ ಬರೀ ನೀವು ಜನಗಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಈ ಥರ ಸೋಕಿ ಬಿಟ್ಟಿ ದುಡ್ಡಲ್ಲಿ ಜೀವನ ಮಾಡ್ಬೇಕಾ ನೀವು? ಮೈ ಬಗ್ಸಿ ದುಡ್ಕೊಂಡು ತಿನ್ನಕ್ಕಾಗೋದಿಲ್ವ ನಿಮಗೆ? ನಿಮಗೆ ಕೈ ಹಂಗ ಏನು ಅಷ್ಟೊಂದು ಕೈಲಾಗ್ದಾರ ಹೇಡಿಗಳ ನೀವೆಲ್ಲ? ಮೈ ಬಗ್ಸಿ ದುಡ್ಕೊಂಡು ತಿನ್ರಿ. ಕೆಲಸ ಇಲ್ಲಾಂದ್ರೆ, ಸರಿಯಾಗಿ ನ್ಯೂಸ್ಗಳು ಇಲ್ಲಾಂದ್ರೆ ಬನ್ನಿ ಕೊಡ್ತೀವಿ ನಾವು ನ್ಯೂಸ್ಗಳು, ಒಳ್ಳೊಳ್ಳೆ ಸುದ್ದಿ ಕೊಡ್ತೀವಿ ನೋಡ್ಕೊಳ್ಳಿ. ಆ ಅಯ್ಯೋ ಕೊಪ್ಪಿ ಮುಂಡತ್ತವ, ಒಳ್ಳೆ ಮನುಷ್ಯರಾಗಿ ಹುಟ್ಟಿದ್ರಿ, ಒಳ್ಳೊಳ್ಳೆ ಸುದ್ದಿ ಕೊಡಿ ಜನಗಳಿಗೆ, ಒಳ್ಳೆ ವಿಚಾರಗಳನ್ನು ತಿಳಿಸಿ ಜನಗಳಿಗೆ. ಅದು ಬಿಟ್ಟು ಒಳ್ಳೆ ಹುಚ್ಚುನಾಯಿ ಥರ ಬಾಯಿ ಬಡ್ಕೊಬಿಡಿ. ಏನು ಹುಚ್ಚುನಾಯಿಗಳು ರೋಡಲ್ಲಿ ಬಡ್ಕೊಂತವಲ್ಲ ಹಂಗೆ ಬಡ್ಕೊಂತ ಇದೀರಪ್ಪ ಚಾನಲ್ ಅವರು. ಹುಚ್ಚು ನಾಯಿಗಿಂತ ಕಡೆ ಆಗ್ಬಿಟ್ಟಿದ್ದೀರಪ್ಪ. ಏನು ಬೆಳಿಗ್ಗೆ ಎದ್ರೆ ಸಾಕು ಅಂತ ಕುಡ್ಕೊತೀರಲ್ಲಪ್ಪ ನೀವೆಲ್ಲ. ಆ ಇದು ಯಾವನಾರ ನ್ಯೂಸ್ ಓದೋದಂತಾರೆ ಇದಕ್ಕೆಲ್ಲ. ಒಳ್ಳೆ ತರಕಾರಿ ಮಾಡ್ತಾರಲ್ಲ ರೋಡಲ್ಲಿ, ಟೊಮೆಟೊ, ಬೆಂಡೆಕಾಯಿ, ಬೆಂಡೆಕಾಯಿ, ನೀವ್ ಹೆಂಗೆ ಹೇ ಈಗ ಬಂದ ಸುದ್ದಿ ಯಾವನ್ರಿ ನಿಮಗೆ ಹೇಳ್ಕೊಟ್ಟನು ಈ ಥರ ಮಾತಾಡೋದು? ಇದಕ್ಕೆ ಯಾವನಾರ ಸುದ್ದಿ ಅಂತಾರೇನ್ರಿ? ಇವಕ್ಕೆ ಯಾವಾರ ನ್ಯೂಸ್ ಚಾನಲ್ ಅಂತಾರೇನ್ರಿ? ಥೂ, ನಿಮ್ಮ ನ್ಯೂಸ್ ಚಾನಲ್ ನೋಡೋ ಬದಲು ಯಾವ್ದಾರ ಕಿತ್ತೋಗಿರೋ ಧಾರಾವಾಹಿ ನೋಡ್ಬೋದಪ್ಪ, ಹಂಗಿರ್ತವೆ ನಿಮ್ಮ ನ್ಯೂಸ್ಗಳು ಎಲ್ಲ. ಥೂ, ನಿಮ್ಮ ನ್ಯೂಸ್ಗೆ ಅದು ಸಾರ್ವಜನಿಕರು ಎಕ್ಕಡ ಸಿಗಾಕ ಒಳ್ಳೆ ಬುದ್ಧಿ ಕಲೀರಿ ಸಾಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.